ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. vijayapura ಜಿಲ್ಲೆಯ babaleshvara ತಾಲೂಕಿನ ಸಾರವಾಡ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಕಚೇರಿಯಲ್ಲಿ ಸಕಾಲಕ್ಕೆ ಸಿಗದೆ ಸಾರ್ವಜನಿಕರು ತಮ್ಮ ಕೆಲಸಕ್ಕಾಗಿ ಅಲೆದು ಅಲೆದು ಸುಸ್ತಾಗಿ ಹೋಗಿದ್ದಾರೆ. ವಿಚಾರಿಸಲು ಹೋದರೆ ಎಲ್ಲಿಗೆ ಹೋಗಿದ್ದಾರೆಂದು ಯಾರೂ ಹೇಳುತ್ತಿಲ್ಲ. ಕಳೆದ 15 ದಿನಗಳಿಂದ ಮನವಿ ಕೊಟ್ಟರೂ ಸ್ಪಂದಿಸುತ್ತಿಲ್ಲ. ಇದರಿಂದ ಸಾರವಾಡ ಗ್ರಾಮಸ್ಥರಿಗೆ ತೊಂದರೆಯಾಗಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆ ಬಗ್ಗೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಮಲ್ಲಿಕಾರ್ಜುನ ಬಟಗಿ.
ಅಲ್ಲಲ್ಲ, ಇನ್ನು ಇಲ್ಲಿ ಕೇಳಿ, ಇದನ್ನು ಕಂಡು ಈಗ ಎಷ್ಟು ದಿವಸ ಆತು ನೀವು ಅರ್ಜಿ
ಅರ್ಜಿ ಕೊಡೋ ಸ್ವಲ್ಪ. ಇಲ್ಲಿ ಬಂದೆ, ಏನು ಈಗ ಮೊನ್ನೆ 5ನೇ ತಾರೀಕಿಗೆ ಬಂದಿದ್ದೆ, ಯಾರೂ ಇದ್ದಿದ್ದಿಲ್ಲ, ಯಾರೂ ಇಲ್ಲ.
ಹ್ಞೂ, ಯಾರಿಲ್ಲ. ಹ್ಞೂ, ನಿಮ್ಗೆ ಯಾರು ಕೇಳೋಲ್ರಿ ಯಾರು?
ಭೀಮರಾಯ ಒಬ್ಬನೇ ಇದ್ದ, ಅವ್ನು ಭೇಟಿಯಾಗಿ ಹೋದೆ.
ಹಾಂ ಹಾಂ,
ಅವನಿಗೆ ಒಂದು ಬೇರೆ ಒಂದು ಪ್ರಶ್ನೆ ಕೇಳಿದೆ, ಅವನೇನು ಉತ್ತರನ ಸರಿಯಾಗಿ ಕೊಡಲಿಲ್ಲ.
PDO ಅವ್ರು ನಿಮ್ಗೆ ಬಿಟ್ಟಾಕಾರ?
PDO ಭೇಟಿ ಆಗಲಿಲ್ಲ ಅವರು, ಇವರು ಇದ್ದಿದ್ದಿಲ್ಲ, ಗೌಡಪ್ಪ ಗೌಡ ಅವರು ಇದ್ದಿಲ್ಲ, ಯಾರೂ ಇದ್ದಿದ್ದಿಲ್ಲ, ಯಾರೂ ಇದ್ದಿದ್ದಿಲ್ಲ.
ಹಾಂ ಹಾಂ, ನೀವು ಯಾವ ಬಂದಾಗ ಇರಂಗೇ ಇಲ್ಲ ಅವರು. ಹ್ಞೂ, ಪಾಪ ವಯಸ್ಸು ಎಷ್ಟಾಗ್ಯದ ನಿಮ್ಮದು ರೀ?
ನನಗೀಗ 80.
80 ವರ್ಷ ಆಗ್ಯದ.
ಹಾಂ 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 ನಾನು ಲೋಕಾಯುಕ್ತಕ್ಕೆ ಬರೀಬೇಕು ವಿಚಾರ ಮಾಡೀನಿ.
ಎಷ್ಟು ಸತಾಯಿಸ್ತಾರೆ, ಬರೀ ಅಡ್ಡಾಡ್ಸ್ತಾರೆ ನಿಮಗೆ. ಹಾಂ ಹಾಂ, ಲೋಕಾಯುಕ್ತಕ್ಕೆ.
ಲೋಕಾಯುಕ್ತ ಬರೆದು ಬಿಡ್ತೇನೆ, ಪೇಪರ್ಗೂ ಹಾಕಿಸ್ತೇನೆ, ಬರೋದಿಲ್ಲ.
ಹಾಂ ಹಾಂ ಹ್ಞೂ
ನನಗೆ ಭಾಳ ಕಿರಿಕಿರಿ ಆಯ್ತು ಅದು.
ಹಾಂ, ಬರೀ 80 ವರ್ಷ ಆಗ್ಯದ ನಿಮ್ಗೆ ಹಿಂಗೆ ಅಡ್ಡಾಡಿಸ್ತಾರೆ ಅವರು.
ಬೇರೆಯವ್ರ ಸಲುವಾಗಿ ನಾ ಕಿರಿಕಿರಿ ಮಾಡ್ಕೊ. ಹಾಂ, ಅಡ್ಡಾಡ್ತಾರೆ.
ಹ್ಞೂ, ಯಾರೂ ಕೇಳತ್ತಾ ಇರಲ್ಲ.
ಹಾಂ, ಏನು ನೋ ರೆಸ್ಪಾನ್ಸ್.
ಹ್ಞೂ, ಉತ್ತರ ಅರ್ಜಿ ಕೊಟ್ಟರೆ ಅದಕ್ಕೆ ಉತ್ತರ ಕೊಡಂಗಿಲ್ಲ ನಿಮಗೆ.
ಇಲ್ಲಿ ತೋರಿಸ್ತೀನಿ ತಡಿ, ಇದ್ರ ಬೇಕಾದ್ರೆ ನಿಮಗೆ ಕೊಡಿ. ಇದನ್ನು ಕಾಪಿ ಮಾಡಕ್ಕೆ ಇದನ್ನು 9/9/2019 ಅವರು ಪಂಚಾಯತಿ ಇಸ್ಕೊಂಡು 11/9/2019ಕ್ಕೆ ಅರ್ಜಿ ಇಸ್ಕೊಂಡಾರ ನನ್ನ ಕಡೆಯಿಂದ.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಆನಂತರ ZP CEO order ಮಾಡ್ಯಾನ ಇವರಿಗೆ.
ಹ್ಞೂ
ಇದನ್ನು ಡೇಟ್ ಹಾಕೋ, ಫೋರ್ ಹಾಕೋ,
ಹ್ಞೂ ಹ್ಞೂ
ಅದೇ ಇದೊಂದು ತಗೋ. ಇದು EO ಬರ್ದಾನ, vijayapura EO vijayapura ಇತ್ತಲ್ಲ ನಮಗೆ.
ಹ್ಞೂ, ಇವ್ರು ಯಾರು ಬರೆದ್ರು ನಿಮ್ಗೆ ಕ್ರಮ ತೊಗೊಂಡಿಲ್ಲ.
No response.
ಯಾವ DC ಅವ್ರು ಬರೆದ್ರು, CS ಬರೆದ್ರು, ಹಾಂ, ಯಾರು ಬಂದರು ಇವ್ರಿಗೆ ರೆಸ್ಪಾನ್ಸ್ ಕೊಡಂಗಿಲ್ಲ.
DCಗೆ ಒಂದು 8-10 ಲೆಟ್ರ್ ಬರ್ದೀನಿ, ಕಾಪಿ ನೋ ರೆಸ್ಪಾನ್ಸ್.
ಹ್ಞೂ, ನಿಮ್ಮ ಟ್ಯಾಕ್ಸ್ ಒಳಗೆ ಅವರು ಅದು ಜೀವನ ಮಾಡ್ತಾರೆ, ನಿಮ್ಮ ಟ್ಯಾಕ್ಸ್ ಒಳಗೆ ಜೀವನ ಮಾಡ್ತಾರೆ ಸರ್ ಪಬ್ಲಿಕ್.
ಹಾಂ, ಏನು ಮಾಡೋದು ಮತ್ತೆ? ಇಲ್ಲ ನಮ್ಮಂಥವ್ರು ಹೆಂಗೆ ಆಟ ಆಡಿಸ್ತಾರೆ ಇವರು.
ಹಾಂ, ಮತ್ತಿನ್ನು ಸಾಮಾನ್ಯ ಮಂದಿಗೆ ಹೆಂಗೆ ರೀ?
ಮತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ, ನಾ ಇನ್ನೊಂದು ಹೇಳ್ತೀನಿ, ಬರ್ಕೋ. ನಮ್ಮದೊಂದು 18 ವರ್ಷದಿಂದ ಪ್ರಕರಣ ಅದು.
ಹ್ಞೂ
ಅದು ಕೋರ್ಟಿಂದ ಆದೇಶ ಆಗಿಲ್ಲ, ಆದರೆ ಏನೂ ವಿಚಾರ ಮಾಡಿದ್ರೆ ಪೆಂಡಿಂಗ್ ಇಟ್ಟಾರ.
ಹ್ಞೂ ಹ್ಞೂ
ಒಂದು ಕೋರ್ಟಿಂದ ಜಾಗ ಸಮಸ್ಯೆ ಇದೆ.
ಹ್ಞೂ
18 ವರ್ಷ ಇಬ್ಬರು ಒಟ್ಟರು ಹೇಳಿದ, ಅವ್ನು ಗಿಡ ಕಟ್ಕೊಳಕತ್ತಿ, ಅವ್ನು ತುಡಿಸ್ಕೊಳ್ಳಿ ಮಗ ಒಬ್ಬ ನಮ್ಮವನ ಕುಂಬಾರ, ಅವ ಶಿರ್ಷಿ ಆತದ ಗೊತ್ತಾದ್ರೆ ಅವ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ, ನೀವು ಅಡ್ಡಾಡಿ ಸುಸ್ತಾಗ್ಯದ ಈಗ.
ಇವರೆಲ್ಲ ಕರೆಸಿ ಹೇಳಿದೆ, ಸಾಕಾಗಿದೆ ನನಗೆ.
ಹ್ಞೂ
ಇನ್ನೇನು ಮಾಡ್ಬೇಕಂತ ಬೇರೆ ವಿಚಾರ ಮಾಡಕತ್ತೀನಿ. ಮೋದಿ ಪರ್ಮಿಷನ್ ಕೊಟ್ಟರು ಅದನ್ನು ಮಾಡ್ತೀನಿ. ಒಂದು ಹೆಂಗಾರು ಸಾವಿರ ಟೈಮ್ ಬಂದದ, ಮೋದಿ ಪರ್ಮಿಷನ್ ಕೊಟ್ಟರು ಒಂದು ಸ್ಟೇನ್ ಗನ್ ತರ್ತೀನಿ.
ಹ್ಞೂ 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 ಹ್ಞೂ
ಸ್ಟೇನ್ ಗನ್ ಗೊತ್ತಾತಿಲ್ಲ, ಬರ್ಕೋ ಅದನ್ನು. ಅಂದರೆ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ ಯಾವುದೇ ಸರ್ಕಾರಿ ಆಡಳಿತ ಸರಿಯಾಗಿ ನಡೀತಾ ಇಲ್ಲ.
ಹ್ಞೂ ಹ್ಞೂ
ದುರ್ವ್ಯವಸ್ಥೆ, ದುರಾಡಳಿತ, ಎಲ್ಲರೂ ಇದಕ್ಕೆ ಕಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ. ಯಾವ ಪಂಚಾಯತ್ ರೀ ಅದು?
ಸಾರವಾಡ ಗ್ರಾಮ ಪಂಚಾಯತಿ.
ಸಾರವಾಡ ಗ್ರಾಮ ಪಂಚಾಯತ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.